ಹುಬ್ಬಳ್ಳಿ ಬುದ್ಧಿ ಮಾತು ಹೇಳಿದ್ದಕ್ಕೆ ಜಮಾತ್ ಸದಸ್ಯನ ಮೇಲೆ ಯುವಕನೊಬ್ಬ ಗ್ಯಾಂಗ್ ಕಟ್ಟಿಕೊಂಡು ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ನಿನ್ನೆ ತಡರಾತ್ರಿ ಹುಬ್ಬಳ್ಳಿಯ ತಿಮ್ಮಸಾಗರ ರೋಡ್ ಬೇಪಾರಿ ಪ್ಲಾಟ್ ಬಳಿ ನಡೆದಿದೆ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತ್. ನನ್ನ ಹೆಸರು ತೋಹಿದ್ ಬಾಷಾ ಉಸ್ಮಾನ್ ಸಾಬ್ ನೂಲೂರ್. ನಾನು ಮಸ್ಜಿದ್ ಮುಸ್ತಫಾ ಸಿಂಧಿನಗರದ ಸೆಕ್ರೆಟರಿ, ಜಮಾತಿನ ಸೆಕ್ರೆಟರಿ. ಆಮೇಲೆ ನಮ್ ಜಮಾತ್ದವ್ರು ಎಲ್ಲಾದ್ರ ಮುತ್ತುಲಿ ಸಾಹೇಬ್ರ ಅದಾರ. ನಮ್ ಘಟನೆ ಆಗಿದ್ದು ಏನಂದ್ರ ಸರ್, ಅಲ್ಲಿ ನಾವು ಆ ಹುಡುಗರು ಅವ್ರ ತಂದೆ ತಾಯಿ ಒಂದ್ ಸ್ವಲ್ಪ ಓಣಿ ಒಳಗ ಜಗಳ ಮಾಡಿದ್ರಿ. ಅವ್ರು ಜಗಳ ಮಾಡಿದಾಗ ಅಲ್ತಾಫ್, ಅಫ್ತಾಬ್ ಮತ್ತ ಅವ್ರ ತಂದೆ ಮೊಹಮ್ಮದ್ ಗೌಸ್ ಇವ್ರಿಗೆ ನಾವು ಕರಿಸಿ ಸಮಾಜದವ್ರ ಅವ್ರಿಗೆ ಬುದ್ಧಿವಾದ ಹೇಳಿ, ಹಿಂಗೆಲ್ಲಾ ಓಣಿ ಒಳಗೆ ಎಲ್ಲಾರು ಕೂಡಿ ಇರೋರು ನಾವು, ಇದನ್ನೆಲ್ಲಾ ಮಾಡಬಾರ್ದು ನೀವು ಅಂತ ಬುದ್ಧಿವಾದ ಹೇಳಿದ್ವಿ. ಆ ಬುದ್ಧಿವಾದ ಹೇಳಿದ್ರು ಅವ್ರ ನಮ್ಮ ಬುದ್ಧಿವಾದಕ್ಕೆ ಲೆಕ್ಕಕ್ಕೆ ತಗೊಳ್ಳಾರ್ದನ ಹೊರಗಿನ ಹುಡುಗರಿಗೂ ಸಮೇತ ತಗೊಂಡ್ಬಂದು ನಮ್ಮ ಜಮಾತಿನ ಸದಸ್ಯ ಮೊಹಮ್ಮದ್ ಜಾಫರ್ ಸಾದಿಕ್ ಜಮಾದಾರ್ ಅವ್ರ ಮ್ಯಾಗ ನಿನ್ನೆ ರಾತ್ರಿ ಅಟ್ಯಾಕ್ ಮಾಡ್ಯಾರ ಸರ್. ಇದ ನಾವು ಅವ್ರ ಇವತ್ ಅವ್ರ ಮ್ಯಾಗ ಮಾಡ್ಯಾರ್ರಿ. ಮತ್ತೇನ್ ಹೇಳ್ಯಾರ ಅವ್ರ, 6 ತಿಂಗಳ ಒಳಗ್ ಹೋಗಿ ಬರ್ತೇನೆ ನಾನು, ಬೇಕಾದವ್ರಿಗೆ ಹರದ್ರ ಅಂತೇಳಿ ಅವ್ರ ತಂದೆ ಮೊಹಮ್ಮದ್ ಗೌಸ್ ಹೇಳ್ತಾರ್ರಿ. ಆಮೇಲೆ ಬೇರೆ ಸದಸ್ಯರು ಯಾರು ಅದಾರ ಅವ್ರಿಗೆಲ್ಲರಿಗೂ ನಾವು ಟಾರ್ಗೆಟ್ ಮಾಡಿ ಅವ್ರಿಗೆಲ್ಲರಿಗೂ ನಾವು ಏನ್ ಮಾಡೋದ್ ಮಾಡ್ತೀವಿ ಅನ್ನೋ ಮಾತನ್ನು ಅವ್ರು ಹೇಳ್ತಾರ. ಅಂದ್ರ ಓಣಿ ಜನ ಈಗ ಓಣಿ ಹಿರಿಯರ್ಗ ಹಿಂಗ ಮಾತಾಡಕತ್ತಾರ ಅವ್ರ. ಒಂದ್ ಓಣಿ ಅಂದ್ಮ್ಯಾಗ ಒಂದ್ ಹಿರಿಯರ್ ಅಂದ್ಮ್ಯಾಗ ಒಂದ್ ರೆಸ್ಪೆಕ್ಟ್ ಇರ್ತೈತಿ ಸರ್.
ಸರ್, ಘಟನೆ ಎಷ್ಟು ಗಂಟೆಗೆ ಆಗಿತ್ತು?
ಇದು ರಾತ್ರಿ 11:50ಕ್ಕೆ ಆಗೈತೆ ಸರ್. ಅಂದ್ರ ಅವ್ರು ಒಂದ್ ಏನಿಲ್ಲ ಅಂದ್ರು 10ರಿಂದ 15 ಜನ ಇದ್ರ ಅಂತೇಳಿ ನೋಡಿದವ್ರು ಹೇಳ್ತಾರೆ.
ಎಷ್ಟು ಮಂದಿ ಇದ್ರು?
ಯಾಕಂದ್ರ ನಾವ್ ಅವ್ರಿಗೆ ಹೇಳಿ ಸಮಾಧಾನ ಪಡಿಸಿ ಅವ್ರಿಗೆ ಮನಿಗ್ ಹೋಗ್ರಿ ಅಂತ ನಾವ್ ಕಳ್ಸಿದ್ವಿ. ನಾವು ಮನಿ ಕಡೆ ಹೊಂಟಿದ್ವಿ. ಅವ್ರಿಗೆ ನಮ್ಮ ಒಬ್ಬ ಸದಸ್ಯಗೆ ಏನೈತಿ ಅವ್ರೊಂದ್ ಸ್ವಲ್ಪ ಅವ್ರಿಗೆ ಹಂಗ್ ಮಾಡ್ಬೇಡ ಅಂತ ಹೇಳಿ ಒಂದ್ ಸ್ವಲ್ಪ ಹೆಚ್ಚಿಗೆ ಒಂದ್ ಹಿಂಗ್ ಮಾಡಿ ದುಗ್ಸುದು ಅದನ್ನು ಮಾಡಿದ್ರು ಅವ್ರು. ಹೊಡೆದಿದ್ದಿಲ್ಲ, ಅವ್ರು ಹಂಗ್ ಮಾಡಿದ್ರು. ಅದನ್ನ ಇದನ್ನ ಮಾಡಿ ಇಟ್ಕೊಂಡು ಅವ್ರ ಮ್ಯಾಗ ಅಟ್ಯಾಕ್ ಮಾಡ್ಯಾರ ಅವ್ರು.
ಏನ್ ತಗೊಂಡ್ಬಿಡ್ತಾರೆ?
ಅವ್ರ ಏನೋ ಹರಿತವಾದ ವಸ್ತುಗಳು ಅದಾವ ಸರ್ ಅವ್ರ ಕಡೆ, ಚಾಕು ಅಂತಾವು, ಆಮೇಲೆ ಅದು ಇದಂತಾರ ಕೆವ್ತ ಅಂತಾರಲ್ಲ ಅವು ಇದ್ವು ಅಂತ, ಒಂದ್ 4-5 ಮಂದಿ ಕಡೆ ಇದ್ವು ಅಂತವೆಲ್ಲ.
ಅವ್ರ ತಂದೆ ಸಪೋರ್ಟ್ ಮಾಡಿದ್ರು?
ಅವ್ರ ತಂದೆ ಸಪೋರ್ಟ್ ಮಾಡಕತ್ತಿದ್ರಂತ ಸರ್ ಹಿಂದಿಂದ, ಅಲ್ಲ ನಾನ್ ನೋಡ್ರ ಹೊಡ್ರಿ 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 ಅಂತ ಹೇಳಿ. ನಾವು ಅವ್ರ ಮ್ಯಾಗ ಏನು ನಮ್ದು ಅವ್ರದ್ದು ಯಾವ್ದೋ ಒಂದು ವೈಯಕ್ತಿಕ ಏನು ಇದಿಲ್ರಿ.
ಸರ್, ಎಷ್ಟು ದಿವಸದಿಂದ ಅವ್ರು ಅದಾರ
ಅವ್ರ ಒಂದ್ 7-8 ವರ್ಷದಿಂದ ನಮ್ಮ ಓಣ್ಯಾಗ ಅದಾರ ಸರ್. ಅವಾಗಿಂದನು ಅವ್ರು ಏನಾರ ಏನಾರ ಅವ್ರು ಮಾಡ್ಕೊಂತಾನೆ ಇರ್ತಾನ್ರಿ ಆ ಹುಡುಗ ಅಲ್ತಾಫ್. ಆಮೇಲೆ ಅವ್ರ ತಂದೆ ಅವ್ನಿಗೆ ಸಪೋರ್ಟ್ ಮಾಡ್ತಿರ್ತಾರೆ ಸರ್.
ಮೇಲೆ?
ಕೇಸ್ ಅಂದ್ರ ಅವ್ರು ಬೇರೆ ಅವ 18-17 ವಯಸ್ಸಿನಾಗನ ಹೊಡೆತಾಡೋದು ಮಾಡುದು ಮಾಡ್ತಿದ್ದಾರೆ ಹುಡುಗರ್ಗ. ಆಮೇಲೆ ಹುಡುಗ್ಯಾರ್ದು ಒಂದ್ ಸ್ವಲ್ಪ ಅದು ಮಾಡ್ತೇನಿ ನಾನು ಪ್ರೀತಿಸ್ತೇನಿ ಹಂಗ ಅದನ್ನು ಮಾಡ್ತಿದ್ದಾರೆ. ಆಮೇಲೆ ಅವ ಲಾಸ್ಟ್ ಟೈಮ್ ಈಗ ಅವ್ನ ಮದ್ವಿನೂ ಆಗೈತ್ರಿ. ಅವನ ಮದ್ವಿ ಆದಾಗ ಆ ಹುಡುಗಿಗೂನು ಅವ ತಗೊಂಡು ಹೋಗಿ, ಅಂದ್ರೆ ಓಡಿಸ್ಕೊಂಡು ಹೋಗಿನೂ ಮದ್ವಿ ಮಾಡ್ಕೊಂಡಾನ್ರಿ. ಆದ್ರ ಅದನ್ನ ನಾವು ನಮ್ ಜಮಾತ್ ಒಳಗ್ ಮಾಡಿದ್ದಿಲ್ಲ. ನಾವು ಅವಾಗ ಬೇಡ, ನೀ ತಪ್ಪು ಮಾಡಿ ನೀವು ಹೊರಗಿರ್ಬೇಕಂತ ಹೇಳಿದ್ವಿ ನಾವು. ಆದ್ರ ಅವ್ರ ಅದನ್ನು ನಮ್ಮ ಮೀರಿ ಮತ್ತು ಬಂದ್ ಅದ ಒಣಗಿದ್ರಿ. ಆದ್ರ ನಾವೇನ್ ಮಾಡಿದ್ವಿ, ಸಮಾಜದವ್ರೆಲ್ಲರೂ ಕೂಡಿ ನಮ್ಮ ಒಂದು ಹುಡುಗದಾನ, ಅವಂಗ ಏನಾರ ಮಾಡಿ ಬುದ್ಧಿ ಕಲಿಸಿ ಅವ ಒಂದು ಸರಿ ದಾರಿಗೆ ಬರ್ಲಿ ಅಂತ ನಮ್ಗ ಆಶೆ ಐತ್ರಿ ಎಲ್ಲಾರ್ದು. ಆದ್ರ ಅವ ಈ ರೀತಿ ಮಾಡ್ತಾರ ಅವ್ರ ಅನ್ನೋದು.
Kranti Samachar, Hubballi.